ನಮಸ್ತೆ ವೀಕ್ಷಕರೇ, ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಮೋಸ ಆಗಿದ್ರೆ ಅಥವಾ ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದರೆ, ನೀವು ಹೇಳ್ದಂಗೆ ಕೇಳಬೇಕು ಅವರು, ನಿಮ್ಮ ಜೀವನದಲ್ಲಿ ಯಾರು ಬಿಟ್ಟು ಹೋಗಿದ್ರೆ ವಾಪಸ್ಸು ಬರಬೇಕು ಅಂದರೆ ಈ ತಂತ್ರ ಮಾಡಿ. ಒಂದು ಹಳದಿ ಬಟ್ಟೆ ತಗೊಳ್ಳಿ, ಅದರಲ್ಲಿ ಕಪ್ಪೆಳ್ಳು, ಒಂದು ಬೆಳ್ಳುಳ್ಳಿ ಒಸಳನ್ನು ತಗೊಳ್ಳಿ. ಆ ಬೆಳ್ಳುಳ್ಳಿ ಮೇಲೆ ಅವ್ರು ಯಾರು ದೂರ ಆಗಿರ್ತಾರಲ್ಲ ಅವ್ರ ಹೆಸರನ್ನು ಬರೀರಿ. ಬರೆದುಬಿಟ್ಟು ವೀಕ್ಷಕರೇ, ಆ ಗಂಟನ್ನು ಕಟ್ಟಿಬಿಡಿ. ಕಟ್ಟಿಬಿಟ್ಟು ನೀವು ಮಲಗ್ತಿರಲ್ಲ, ಆ ದಿಂಬು ಕೆಳಗೆ ಇಟ್ಕೋಬೇಕು. ಇಟ್ಕೊಂಡು ಈ ಮಂತ್ರವನ್ನು ಇಪ್ಪತ್ತೊಂದು ಸಲ ಹೇಳಬೇಕು. ದೇಹಿ ವಶಂ ದೇಹಿ ಆಕರ್ಷಣಂ, ಅವ್ರ ಹೆಸರನ್ನು ಹೇಳಿ ಕುರು ಕುರು ಸ್ವಾಹ ಅಂತ ಇಪ್ಪತ್ತೊಂದು ಸಲ ಹೇಳಿ ದಿಂಬು ಕೆಳಗಡೆ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷಕರೇ ನೀರಿಗೆ ಬಿಟ್ಟು ಬರಬೇಕು. ಬಿಟ್ಟು ಬನ್ನಿ. ಯಾರು ದೂರ ಆಗಿದ್ದಾರೆ, ಯಾರು ಬಿಟ್ಟು ಹೋಗಿದ್ದಾರೆ, ಇನ್ನು ಮುಂದೆ ಜೀವನದಲ್ಲಿ ನೀವೇ ಬೇಡ ಅಂದರೂ ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಆ ರೀತಿ ಸಂಪೂರ್ಣವಾಗಿ ನಿಮ್ಮಂತೆ ಇರ್ತಾರೆ. ಮಾಡಿ. ನಮಸ್ಕಾರ.